ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Ration card ಇರೋರಿಗೆ ಗುಡ್ ನ್ಯೂಸು, ಅದರಲ್ಲೂ B P L ration card ಇರೋರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಇನ್ನು ಮುಂದೆ ಪ್ರತಿ ತಿಂಗಳು ನಿಮ್ಮ ಒಂದು ರೇಷನ್ ದಿನಸಿ ಏನು ಕೊಡ್ತಾಯಿದ್ರು ಅದರ ಜೊತೆಗೆ ಐದು ಸಾಮಗ್ರಿಗಳನ್ನು ನಿಮಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದು ಆಹಾರ ಕಿಟ್ಟಾಗಿರುತ್ತೆ. ಒಂದು ಬಂದು ಏನೇನು ವಸ್ತುಗಳಿರುತ್ತೆ ಅಂದರೆ ನಿಮಗೆ ತೊಗರಿಬೇಳೆ ಇರುತ್ತೆ, ಹಸಿರು ಕಾಳು ಇರುತ್ತೆ. ಅಂದರೆ ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಹಸಿರು ಕಾಳು, ಒಂದು ಲೀಟ್ರ್ ಅಡುಗೆ ಎಣ್ಣೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಇದಿಷ್ಟು ವಸ್ತುಗಳನ್ನು ನಿಮಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಪ್ರತಿ ತಿಂಗಳು ರೇಷನ್ನಲ್ಲಿ ನಿಮಗೆ ಅಕ್ಕಿ ಜೊತೆಗೆ ಈ ಆಹಾರ ಕಿಟ್ ಸಿಗುತ್ತೆ. ಹಾಗಿದ್ದರೆ ಒಂದು ರೇಷನ್ ಕಾರ್ಡ್ಗೆ ಎಷ್ಟು ಕೊಡ್ತಾರೆ ಅಂದರೆ ಒಬ್ಬ ಸದಸ್ಯನಿಗೆ ಎಷ್ಟು ನಿಮಗೆ ತೊಗರಿಬೇಳೆ, ಎಷ್ಟು ಉಪ್ಪು, ಎಷ್ಟು ಸಕ್ಕರೆ ಸಿಗುತ್ತೆ, ಎಷ್ಟು ಎಣ್ಣೆ ಸಿಗುತ್ತೆ ಎಲ್ಲವನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಹಿಂದೆಯೇ ನಾನು ಒಂದಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಇದು ಬಂದು ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಐದು ಕೆ ಜಿ ಏನು ಕೇಂದ್ರ ಸರ್ಕಾರ ಅಕ್ಕಿಯನ್ನು ಕೊಡ್ತಾಯಿದ್ರು, ಇಡೀ ದೇಶವ್ಯಾಪಿ ಕೊಡ್ತಾರೆ ಅವರು. ಸೊ ಅದರ ಜೊತೆಗೆ ನಾವು ಐದು ಕೆ ಜಿ ಅಕ್ಕಿಯನ್ನು ಸೇರಿಸಿ ಪ್ರತಿಯೊಬ್ಬ ಸದಸ್ಯನಿಗೂ ಹತ್ತು ಕೆ ಜಿ ಅಕ್ಕಿ ಅಂತ ಅಂದ್ಬಿಟ್ಟು ಕೊಡ್ತೀವಿ ಅಂತ ಅನ್ನಭಾಗ್ಯ ಯೋಜನೆಯನ್ನು ಘೋಷಣೆಯನ್ನು ಮಾಡಿದರು. ಇನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಎಕ್ಸ್ಟ್ರಾ ಐದು ಕೆ ಜಿ ಅಕ್ಕಿಯನ್ನು ಕೊಡೋದಕ್ಕೆ ದಾಸ್ತಾನು ಅಂದರೆ ಸ್ಟಾಕ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಏನು ಮಾಡ್ತಾಯಿದ್ರು, ಆ ಐದು ಕೆ ಜಿ ಅಕ್ಕಿ ಬದಲಾಗಿ ಹಣವನ್ನು ಪ್ರತಿ ತಿಂಗಳು ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ ಐದು ಕೆ ಜಿ ಅಕ್ಕಿಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಹಣವನ್ನು ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾಯಿದ್ರು. ಆದರೆ ಒಂದಷ್ಟು ಒಂದು ವರ್ಷಗಳು ಕಳೆದ ನಂತರ ಅಕ್ಕಿಯ ದಾಸ್ತಾನು ಕೇಂದ್ರ ಸರ್ಕಾರದಿಂದ ಅಕ್ಕಿ ಸಿಕ್ಕ ಕಾರಣ ಹೆಚ್ಚುವರಿಯಾಗಿ ಅಕ್ಕಿಯನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ಅಂದರೆ ಪ್ರತಿ ತಿಂಗಳು ಒಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿ, ಅಂದರೆ ಐದು ಕೆ ಜಿ ಕೇಂದ್ರ ಸರ್ಕಾರದ ಪಾಲಾಗಿತ್ತು, ಐದು ಕೆ ಜಿ ರಾಜ್ಯ ಸರ್ಕಾರದ ಪಾಲಾಗಿತ್ತು. ಸೊ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ಈಗ ಐದು ಜನ ಸದಸ್ಯರು ಅಥವಾ ನಾಲ್ಕು ಜನ ಸದಸ್ಯರಿದ್ದರೆ ಆ ಒಂದು ಕುಟುಂಬಕ್ಕೆ ನಲವತ್ತು ಕೆ ಜಿ ಅಕ್ಕಿ, ಐವತ್ತು ಕೆ ಜಿ ಅಕ್ಕಿ ಪ್ರತಿ ತಿಂಗಳು ಸಿಗ್ತಾ ಹೋಗ್ತಿತ್ತು. ಆದರೆ ಅಷ್ಟು ಅಕ್ಕಿ ಯೂಸ್ ಆಗ್ತಿರಲಿಲ್ಲ. ಪ್ರತಿ ತಿಂಗಳು ಐವತ್ತು ಕೆ ಜಿ ಅಕ್ಕಿ ಯೂಸ್ ಆಗುವಂಥದ್ದಿಲ್ಲ. ಏನೆಂದರೂ ಮ್ಯಾಕ್ಸಿಮಮ್ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಅಕ್ಕಿಯನ್ನು ಯೂಸ್ ಮಾಡ್ಬೋದು, ಅದು ಎನಿ ಟೈಮ್ ಅನ್ನವನ್ನು ಮಾಡಿದ್ರೆ. ಆ ಕಾರಣದಿಂದ ಎಕ್ಸ್ಟ್ರಾ ಅಕ್ಕಿ ಉಳ್ಕೊತಿತ್ತಲ್ಲ, ಅದು ಹೆಚ್ಚುವರಿಯಾಗಿ ಅದು ಕಾಳಸಂತೆಯಲ್ಲಿ ಮಾರುಕಟ್ಟೆ ಆಗ್ತಿತ್ತು, ಅಂದರೆ ಮಾರ್ಕೊಂಬಿಡ್ತಾಯಿದ್ರು ಜನರು. ಇದನ್ನು ತಡಿಬೇಕು ಅನ್ನೋ ಕಾರಣಕ್ಕೋಸ್ಕರ, ಅಂದರೆ ದುರುಪಯೋಗ ಆಗ್ತಾಯಿದೆಯಲ್ಲ ಅನ್ನೋ ಅನ್ನುವಂತಹ ಒಂದು ಯೋಚನೆ ಮಾಡಿ, ದುರುಪಯೋಗ ಆಗ್ತಾಯಿದೆ ಇದನ್ನು ತಡಿಬೇಕು ಅನ್ನುವಂತಹ ಒಂದು ಯೋಚನೆಯನ್ನು ಮಾಡಿ ಈ ಹೆಚ್ಚುವರಿಯಾಗಿ ಏನು ಅಕ್ಕಿಯನ್ನು ಕೊಡ್ತಾಯಿದ್ರು ರಾಜ್ಯ ಸರ್ಕಾರದ ಕಡೆಯಿಂದ, ಆ ಒಂದು ಅಕ್ಕಿಯ ಬದಲಾಗಿ ಬೇರೆ ಆಹಾರ ಕಿಟ್ಟನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಈ ಹಿಂದೆ ಕೂಡ ಎರಡು ಸತಿ ಆಹಾರ ಇಲಾಖೆ ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಮಧ್ಯ ಕೈ ಬಿಟ್ಟಿದ್ರು ಅದನ್ನು. ಆದರೆ ಈಗ ಅದಕ್ಕೆ ಸಚಿವ ಸಂಪುಟ ಅನುಮೋದನೆಯನ್ನು ಕೊಟ್ಟಿದೆ, ಅಂದರೆ ಓಕೆ ಮಾಡಿದ್ದಾರೆ ಸಚಿವ ಸಂಪುಟ. ಸೊ ಇನ್ನು ಮುಂದೆ ನಿಮಗೆ ಪ್ರತಿ ತಿಂಗಳು ಆಹಾರ ಕಿಟ್ಟು ಸಿಗ್ತಾ ಬರುತ್ತೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಅದಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ, ಇಂದಿರಾ ಆಹಾರ ಕಿಟ್ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆ ಹೆಚ್ಚು ಕಮೆಂಟ್ಸ್ ಬೇಡ, ಯಾವ ಪಕ್ಷ ಇದ್ದರೂ ಆ ಪಕ್ಷಕ್ಕೆ ಸಂಬಂಧಪಟ್ಟಂತಹ ವರಿಷ್ಠರ ಹೆಸರನ್ನು ಇಟ್ಕೊತಾರೆ. ಸೊ ಆ ಒಂದು ಯೋಜನೆ ನಾವು ಕೊಟ್ಟಿರೋದು ಅಂತ ಅಂದ್ಬಿಟ್ಟು ಫೇಮಸ್ ಮಾಡಲಿಕ್ಕೋಸ್ಕರ ಅದೊಂದು ರೀತಿ ಪ್ರಚಾರನೂ ಕೂಡ ಆಗುತ್ತೆ ಆ ಕಾರಣಕ್ಕೋಸ್ಕರ. ಸೊ ಈಗ ಹೆಸರ ಬಗ್ಗೆ ಮಾತನಾಡೋದು ಬೇಡ, ಏನೇನೆಲ್ಲ ಐಟಮ್ ಕೊಡ್ತಾರೆ ಅದ್ರ ಬಗ್ಗೆ ಮಾತಾಡೋಣ.
ಇಂದಿರಾ ಆಹಾರ ಕಿಟ್ಟನ್ನು ವಿತರಣೆ ಮಾಡೋದಕ್ಕೆ ಈ ಕ್ಯಾಬಿನೆಟ್ನಲ್ಲಿ ಇವತ್ತು ಅನುಮೋದನೆಯನ್ನು ನೀಡಲಾಗಿದೆ. ಸೊ ಅನ್ನಭಾಗ್ಯ ಯೋಜನೆಯಡಿ ನೀಡುವ ಇಂದಿರಾ ಆಹಾರ ಕಿಟ್ನಲ್ಲಿ ಒಂದು ಪೌಷ್ಟಿಕ ಆಹಾರಗಳನ್ನು ಜನರಿಗೆ ತಲುಪಿಸಬೇಕು ಅನ್ನುವಂತಹ ಒಂದು ಆಲೋಚನೆ, ಜೊತೆಗೆ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಆಗ್ತಾ ಇರೋದನ್ನು ತಡೆಯುವಂತಹ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ. ಇಂದಿರಾ ಆಹಾರ ಕಿಟ್ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಕಿಟ್ನಲ್ಲಿ ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಹಸಿರು ಕಾಳು, ಒಂದು ಲೀಟ್ರ್ ಅಡುಗೆ ಎಣ್ಣೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ ಸೇರಿರುತ್ತೆ ಅಂತ ತಿಳಿಸಿದ್ದಾರೆ. ಆದರೆ ತೊಗರಿಬೇಳೆ ಹಸಿರು ಕಾಳು ಏನಿದೆ ಅದು ಎರಡೂ ಕೊಡ್ತಾರೋ ಅಥವಾ ತೊಗರಿಬೇಳೆ ಕೊಡದೇ ಇದ್ದಂತಹ ತಿಂಗಳಲ್ಲಿ ಹಸಿರು ಕಾಳು ಕೊಡ್ತಾರೋ ಗೊತ್ತಿಲ್ಲ, ಬಟ್ ಲಿಸ್ಟಲ್ಲಿ ಮಾತ್ರ ಎರಡನ್ನು ಕೂಡ ಹಾಕಿದ್ದಾರೆ. ಸೊ ಈ ಒಂದು ಕಿಟ್ಗಳ ವಾರ್ಷಿಕ ವಿತರಣೆ ಅಂದರೆ ಒಬ್ಬೊಬ್ರಿಗೆ ಎಷ್ಟು ಸಿಗುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಇನ್ನು ಈ ಒಂದು ಕಿಟ್ಗಳ ವಿತರಣೆ ಮಾಡೋದಕ್ಕೆ ವಾರ್ಷಿಕವಾಗಿ ಆರು ಸಾವಿರದ ನೂರ ತೊಂಬತ್ತು ಪಾಯಿಂಟ್ ಐದು ಎರಡು ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಅಂದಾಜು ವೆಚ್ಚವನ್ನು ಸಚಿವ ಸಂಪುಟ ಸಭೆಯಲ್ಲಿ ನೀಡಿ ಅದನ್ನು ಅನುಮೋದನೆ ಕೂಡ ಮಾಡಿದ್ದಾರೆ. ಇನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇದು ಶೀಘ್ರದಲ್ಲೇ ಜಾರಿಯಾಗುತ್ತೆ. ಅಂದರೆ ಈ ಮಂತ್ ಬರೋದಿಲ್ಲ, ಬಹುಶಃ ನೆಕ್ಸ್ಟ್ ಮಂತ್ ಅಥವಾ ಎರಡು ತಿಂಗಳು ಗ್ಯಾಪ್ ಕೊಟ್ಟು, ಯಾಕಂದರೆ ಎಲ್ಲ ದಾಸ್ತಾನುಗಳೆಲ್ಲ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ಟೋರೇಜ್ ಎಲ್ಲ ಸ್ಟಾಕ್ ಎಲ್ಲ ತಗೊಂಡು ಮಾಡಬೇಕು. ಆ ಕಾರಣಕ್ಕೋಸ್ಕರ ಒಂದು ತಿಂಗಳು ಗ್ಯಾಪ್ ತಗೋತಾರೆ, ಇಲ್ಲಾಂದರೆ ಎರಡು ತಿಂಗಳು ಗ್ಯಾಪ್ ತಗೊಂಡು ಇದೆಲ್ಲ ಜಿಲ್ಲೆಗಳಿಗೂ ಕೂಡ ಸರಬರಾಜನ್ನು ಮಾಡ್ತಾರೆ. ಇನ್ನು ಈ ಒಂದು ಇಂದಿರಾ ಆಹಾರ ಕಿಟ್ಟನ್ನು ವಿತರಣೆ ಮಾಡುವ ಸಲುವಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕ ನಂತರ ಆಹಾರ ಇಲಾಖೆಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಈ ವಿಚಾರವನ್ನು ಕೂಡ ತಿಳಿಸಿದ್ದಾರೆ. ಈ ಒಂದು ಕಿಟ್ಗಳು ಪೌಷ್ಟಿಕತೆಯನ್ನು ಹೆಚ್ಚಿಸೋ ಸಲುವಾಗಿ, ಜೊತೆಗೆ ಪಡಿತರ ಕುಟುಂಬಗಳ ಆರ್ಥಿಕ ಭಾರವನ್ನು ಕಡಿಮೆ ಮಾಡೋ ಸಲುವಾಗಿ ಈ ಒಂದು ಕಿಟ್ಟನ್ನು ಕೊಡ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ. ಇನ್ನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡೋದಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ನೀಡಲಾಗಿದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನೀಡುವ ಇಂದಿರಾ ಆಹಾರ ಕಿಟ್ನಲ್ಲಿ ಪೌಷ್ಟಿಕ ಆಹಾರಗಳ ವಿತರಣೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದ ಐದು ಕೆ ಜಿ ಅಕ್ಕಿ ಬದಲು ಆಹಾರ ಧಾನ್ಯವನ್ನು ವಿತರಣೆ ಮಾಡ್ತೇವೆ. ಅಂದರೆ ತೊಗರಿಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ವಿತರಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಅದೇ ಬಹುಶಃ ತೊಗರಿಬೇಳೆ ಸಿಗದಂಥ ಕಾಲದಲ್ಲಿ ಕಾಲದಲ್ಲಿ ಹಸಿರು ಕಾಳನ್ನು ಕೊಡ್ಬೋದು. ಒಬ್ಬರು ಇಬ್ಬರು ಮಾತ್ರ. ಇನ್ನು ಯಾರ್ಯಾರಿಗೆ ಎಷ್ಟೆಷ್ಟು ಪಡಿತರ ಸಿಗುತ್ತೆ ಅಂದರೆ, ಈಗ ನಾಲ್ಕು ಜನ ಇರ್ತಾರೆ ಕೆಲವೊಂದು ರೇಷನ್ ಕಾರ್ಡಲ್ಲಿ, ಕೆಲವೊಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಇರ್ತಾರೆ. ಅಂದರೆ ಒಬ್ಬೊಬ್ರಿಗೂ ಲೆಕ್ಕ ಹಾಕಿ ಕೊಡ್ತಾರಾ ಅಂತಂದರೆ ಇಲ್ಲ, ಅದು ಬೇರೆ ರೀತಿ ಇರುತ್ತೆ. ಒಬ್ಬರು ಅಥವಾ ಇಬ್ಬರು ಇರುವಂತಹ ರೇಷನ್ ಕಾರ್ಡ್ ಅಂದರೆ ಒಂದರಿಂದ ಎರಡು ಇರುವಂತಹ ರೇಷನ್ ಕಾರ್ಡ್ ಇರುತ್ತಲ್ಲ, ಸೊ ಒಬ್ಬರು ಇಬ್ಬರು ಮಾತ್ರ ಇರುವಂತಹ ರೇಷನ್ ಕಾರ್ಡ್ ಇದ್ದರೆ ಅರ್ಧ ಕೆ ಜಿ ಇರುವಂತಹ ಕಿಟ್ಟನ್ನು ವಿತರಣೆ ಮಾಡಲಾಗುತ್ತೆ. ಅಂದರೆ ಎಲ್ಲವೂ ಕೂಡ ಅರ್ಧ ಅರ್ಧ ಕೆ ಜಿ ಕೊಡ್ತಾರೆ. ತೊಗರಿಬೇಳೆನೂ ಅರ್ಧ ಕೆ ಜಿ ಕೊಡ್ತಾರೆ, ಎಣ್ಣೆನೂ ಕೂಡ ಅರ್ಧ ಲೀಟ್ರ್ ಕೊಡ್ ಅರ್ಧ ಕೆ ಜಿ ಎಣ್ಣೆ ಅಂದರೆ ಅದು ಕೆ ಜಿ ಲೆಕ್ಕದಲ್ಲಿ ಬರುತ್ತೆ ಎಣ್ಣೆ, ಆ ಕಾರಣಕ್ಕೋಸ್ಕರ ಅರ್ಧ ಲೀಟ್ರ್ ಎಣ್ಣೆ ಕೊಡ್ತಾರೆ. ಉಪ್ಪನ್ನು ಕೂಡ ಅರ್ಧ ಕೆ ಜಿ, ಸಕ್ಕರೆಯನ್ನು ಕೂಡ ಅರ್ಧ ಕೆ ಜಿಯನ್ನು ಕೊಡ್ತಾರೆ. ಯಾರಿಗೆ ಒಬ್ಬರಿಂದ ಇಬ್ಬರು ಇರ್ ಇದ್ದರೆ ಸದಸ್ಯರಿದ್ದರೆ ರೇಷನ್ ಕಾರ್ಡಲ್ಲಿ. ಇನ್ನು ಮೂರರಿಂದ ನಾಲ್ಕು ಜನ, ಮೂರು ಅಥವಾ ನಾಲ್ಕು ಜನ ಇರುವಂತಹ ರೇ ಮೂರು ಜನ ಇದ್ದರೂ ಅಷ್ಟೇ, ನಾಲ್ಕು ಜನ ಇದ್ದರೂ ಅಷ್ಟೇ, ಆ ಒಂದು ರೇಷನ್ ಕಾರ್ಡ್ಗೆ ಒಂದೊಂದು ಕೆ ಜಿ ಇರುವಂತಹ ಕಿಟ್ಟನ್ನು ಕೊಡ್ತಾರೆ. ಅಂದರೆ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಎಣ್ಣೆ, ಒಂದು ಕೆ ಜಿ ಉಪ್ಪು, ಈ ರೀತಿಯಾಗಿ ಒಂದು ಕೆ ಜಿ ಇರುವಂತಹ ಕಿಟ್ಟನ್ನು, ಆಹಾರ ಕಿಟ್ಟನ್ನು ಕೊಡ್ತಾರೆ. ಯಾರಿಗೆ ಮೂರು ಜನ ಇರುವಂತಹ ರೇಷನ್ ಕಾರ್ಡ್ ಅಥವಾ ನಾಲ್ಕು ಜನ ಇರುವಂತಹ ರೇಷನ್ ಕಾರ್ಡ್ ಎರಡಕ್ಕೂ ಸೇಮೇನೆ. ಸೊ ಒಂದೊಂದು ಕೆ ಜಿ ಇರುವಂತಹ ಕಿಟ್ಟನ್ನು ಕೊಡ್ತಾರೆ. ಅಕಸ್ಮಾತ್ ಇಲ್ಲ ನಮ್ಮ ಮನೇಲಿ ಐದು ಜನಕ್ಕಿಂತ ಮೇಲಿದ್ದೀವಿ ಅಂತಂದರೆ ಐದಕ್ಕಿಂತ ಹೆಚ್ಚು ಮಂದಿ ಏನಾದರೂ ಇದ್ದರೆ ಅಂಥವ್ರಿಗೆ ಒಂದೂವರೆ ಕೆ ಜಿ ಇರುವಂತಹ ಆಹಾರನ ಆಹಾರ ಕಿಟ್ಟನ್ನು ಕೊಡ್ತಾರೆ. ಅಂದರೆ ಒಂದೂವರೆ ಕೆ ಜಿ ತೊಗರಿಬೇಳೆ, ಅಂದರೆ ಒಂದು ಕೆ ಜಿ ಪ್ಲಸ್ ಅರ್ಧ ಕೆ ಜಿ ಸಪ್ರೇಟ್ ಇರುತ್ತಲ್ಲ, ಎರಡನ್ನೂ ಸೇರಿಸಿ ಕೊಡ್ತಾರೆ. ಒಂದೂವರೆ ಕೆ ಜಿ ತೊಗರಿಬೇಳೆ, ಒಂದೂವರೆ ಕೆ ಜಿ ಉಪ್ಪು, ಒಂದೂವರೆ ಕೆ ಜಿ ಎಣ್ಣೆ, ಒಂದೂವರೆ ಕೆ ಜಿ ಸಕ್ಕರೆ, ಇದಿಷ್ಟನ್ನು ಐದು ಐದು ಜನಕ್ಕಿಂತ ಹೆಚ್ಚಿಗೆ ಇರುವಂತಹ ರೇಷ್ ಕುಟುಂಬ ಸದಸ್ಯರಿರುವಂತಹ ರೇಷನ್ ಕಾರ್ಡ್ ಅವರಿಗೆ ಒಂದೂವರೆ ಕೆ ಜಿ ಇರುವಂತಹ ಕಿಟ್ಟು ಲಭ್ಯ ಆಗುತ್ತೆ. ಸೊ ಟೋಟಲ್ಲು ಅದೇ ಈ ಒಂದೂವರೆ ಕೆ ಜಿ ಉಳ್ಳ ಕಿಟ್ಟನ್ನು ವಿತರಣೆ ಮಾಡೋದಕ್ಕೆ ಎಲ್ಲವನ್ನು ಎಲ್ಲ ಕ್ರಮವನ್ನು ಕೈಗೊಳ್ತಿದ್ದೀವಿ ಅಂತ ಅಂದ್ಬಿಟ್ಟು ಕೂಡ ತಿಳಿಸಿದ್ದಾರೆ. ಟೋಟಲ್ ಬಂದು ಒಂದು ಲಕ್ಷದ ಇಪ್ ಒಂದು ಕೋಟಿ ಇಪ್ಪತ್ತಾರು ಲಕ್ಷದ ಹದಿನೈದು ಸಾವಿರದ ಎಂಟುನೂರ ಹದಿನೈದು ಪಡಿತರ ಕಾರ್ಡ್ಗಳು ಇದ್ದಾವೆ. ಇನ್ನು ಈ ಒಂದು ಯೋಜನೆಯಿಂದ ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷದ ಅರವತ್ತೆರಡು ಸಾವಿರದ ನೂರ ತೊಂಬತ್ತೆರಡು ಜನ ಅನುಕೂಲವನ್ನು ಪಡಿತಾರೆ ಅಂತ ಕೂಡ ವಿವರಣೆ ನೀಡಿದ್ದಾರೆ. ಇದರ ಮಧ್ಯೆ ಒಂದು ಶಾಕಿಂಗ್ ನ್ಯೂಸ್ ಅಂದರೆ already B P L ration card ಅಂದರೆ ಅರ್ಹತೆ ಇಲ್ಲದಂತಹ ಅಕ್ರಮವಾಗಿ ಇಟ್ಕೊಂಡಿರುವಂತಹ ration B P L ration ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಆಲ್ರೆಡಿ ಪಡಿತರ ದಿನಸಿ ಅಂಗಡಿ ಮುಂದೆಯೇ ನೋಟಿಸ್ ಕೂಡ ಯಾರ್ಯಾರ್ದು ರದ್ದಾಗಿದೆ ಅಂತ ನೋಟಿಸ್ ಕೂಡ ನೋಟಿಸ್ ಬೋರ್ಡಲ್ಲಿ ಅದು ಪ್ರಿಂಟೌಟ್ ಮಾಡಿ ಅಂಟಿಸಿದ್ದಾರೆ ಕೂಡ. ಸೊ ಅನುಕೂಲ ಇರೋರು B P L ration card ಇದ್ದರೆ ಅವ್ರದ್ದು ರದ್ದಾಗುತ್ತೆ. ಸೊ ಅನುಕೂಲ ಇಲ್ಲದಿರುವಂತಹ ಬಿ ಪಿ ಎಲ್ ಕಾರ್ಡ್ ಯಾರ್ಯಾರ್ದೆಲ್ಲ ಇದೆ ಅವ್ರದ್ದೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಅಕಸ್ಮಾತ್ ನೀವು ಅನುಕೂಲ ಇಲ್ಲದೇನೂ ಕೂಡ ಅದು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ದರೆ ಅದು ನೆಕ್ಸ್ಟ್ ಏನೋ ಪ್ರೊಸೀಜರ್ ಇದೆ, ಅದನ್ನು ತಿಳಿಸ್ತೀನಿ ನಾನು ಹೇಗೆ ಅದನ್ನು ರಿಕವರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಸೊ ಇನ್ನು ಮುಂದೆ ದಿನಸಿ ಅಂದರೆ ಅಕ್ಕಿ ಬದಲಾಗಿ ಆಹಾರ ಕಿಟ್ ಸಿಗುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಸ್ವಂತ ಇದಕ್ಕೆ ಉಪಯೋಗಿಸ್ಕೊಳ್ಳಿ, ಯಾರಿಗೂ ಕೂಡ ಮಾರಾಟ ಮಾಡಬೇಡಿ. ನಿಮ್ಮ ಒಂದು ಮನೇಲಿ ಅಡುಗೆ ಮಾಡಲಿಕ್ಕೆ ಇವೆಲ್ಲ ನಾವು ಬಳಸ್ಕೊಂಡು ಪೌಷ್ಟಿಕ ಆಹಾರವನ್ನು ನೀಡೋ ಸಲುವಾಗಿಯೇ ಈ ಒಂದು ಯೋಜನೆ ಮಾಡಿರುವಂಥದ್ದು. ಸೊ ಪೌಷ್ಟಿಕ ಆಹಾರವನ್ನು ನೀವು ಕೂಡ ಸೇವನೆ ಮಾಡಿ. ಸುಮ್ಮನೆ ಇದನ್ನು ಹಣದಾಸೆಗೆ ಕೆಲವರೆಲ್ಲ ಮಾರ್ಕೊಂಡ್ಬಿಡ್ತಾರೆ, ಆ ರೀತಿ ಮಾಡೋದಕ್ಕೆ ಹೋಗಬೇಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕಿಟ್ ರೆಡಿ ಆದಮೇಲೆ ಅದನ್ನು ಒಂದನ್ನು ತಂದು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಏನೇನೆಲ್ಲ ಸಿಗುತ್ತೆ, ಯಾವ ಕ್ವಾಲಿಟಿಯಲ್ಲಿದೆ, ಕ್ವಾಲಿಟಿ ಚೆನ್ನಾಗಿದೆಯಾ ಏನು ಅಂತ ಅಂದ್ಬಿಟ್ಟೆಲ್ಲ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.